ಕಲಬುರಗಿಯಲ್ಲಿ ಜಿಲ್ಲಾ ಮಾದಿಗ ಸಮಾಜದ ವತಿಯಿಂದ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಆಚರಿಸಲು ಸಮಾಜದ ಮುಖಂಡರು ನಿರ್ಧರಿಸಿದ್ದಾರೆ ಎಂದು ಜಿಲ್ಲಾ ಅಧ್ಯಕ್ಷರಾದ ರಮೇಶ್ ವಾಡೇಕರ್ ತಿಳಿಸಿದರು. ಕಲಬುರಗಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಲವು ದಿನಗಳ ಹಿಂದೆ ಸಮುದಾಯದ ಕೆಲವು ಹೋರಾಟಗಾರರಿಗೆ ಜಯಂತ್ಯೋತ್ಸವದ ಸಭೆಯ ಬಗ್ಗೆ ಸರಿಯಾದ ಮಾಹಿತಿ ತಲುಪದ ಕಾರಣ ಹಾಗೂ ತರಾತುರಿ ನಿರ್ಧಾರದಿಂದ ಸಮುದಾಯದ ಹೋರಾಟಗಾರರಲ್ಲಿ ಒಮ್ಮತವಿಲ್ಲದೆ ಗೊಂದಲ ಸೃಷ್ಟಿಯಾಗಿತ್ತು. ಸಮಾಜಕ್ಕೆ ತಪ್ಪು ಮಾಹಿತಿ ಹೋಗಬಾರದು ಮತ್ತು ಸಮುದಾಯದಲ್ಲಿ ಒಡಕುಂಟು ಮಾಡುವಂತಹ ವಿಚಾರಧಾರೆಗಳಿಗೆ ಆಸ್ಪದ ನೀಡಬಾರದೆಂದು ವಿಚಾರವಂತರು ಮತ್ತು ಹೋರಾಟಗಾರರ ಆಶಯ ಅನುಗುಣವಾಗಿ ಜಯಂತಿ ಉತ್ಸವ ಸಮಿತಿಯನ್ನು ಪುನರ್ರಚನೆ ಮಾಡಲಾಯಿತು ಎಂದು ತಿಳಿಸಿದರು.
17ನೇ ಜಯಂತಿ ಉತ್ಸವ, ಬಾಬು ಜಗಜೀವನರಾಮ ಜಯಂತಿ ಉತ್ಸವ ಅಂಗವಾಗಿ ಸ್ವಲ್ಪ ನಮ್ಮ ಸಮಾಜದಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಕೋರ್ ಕಮಿಟಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಆದ ಕಾರಣ ಈ ಎರಡು ಪಂಗಡ ಆಗಿತ್ತು. ಅದಕ್ಕೆ ಎರಡೂ ಪಂಗಡ ಒಂದೇ ಗೂಡಿಸೋ ಸಲುವಾಗಿ ನಾವು ಇವತ್ತೆಲ್ಲ ಕೋರ್ ಕಮಿಟಿದವರು ಮತ್ತು ನಮ್ಮ ಸಮಾಜದ ಮುಖಂಡರು ಮತ್ತು ಯುವಕರು ಎಲ್ಲರೂ ಕೂಡಿ ಒಮ್ಮತದಿಂದ ಒಬ್ಬನಿಗೆ ಆರಿಸ್ಬೇಕು ಅಂತಂದಾಗ ಇವತ್ತಿನ ದಿವಸ ನಾವು ರಮೇಶ್ ವಾಡೇಕರ್ ಅಂತೇಳಿ ಕೇಸಿಂದ ಅವರಿಗೆ ಹಿರಿಯರರ, ಅವರು ಒಳ್ಳೆ ಸ್ವಭಾವದವರು ಅಂತೇಳಿ ಕೇಸಿಂದ ಅವರಿಗೆ ಜಿಲ್ಲಾ ಅಧ್ಯಕ್ಷ, ಮಾದಿಗ ಸಮಾಜದಲ್ಲ ಜಯಂತಿ ಉತ್ಸವ ಅಧ್ಯಕ್ಷ ಮಾಡಿದ್ದೇವೆ. ಅದರ 5ನೇ ತಾರೀಕು ಎಲ್ಲ ಚಟುವಟಿಕೆಗಳಿಂದ ಬಾಬಾ ಸಾಹೇಬರವರಿಗೆ 10, 10:30ಗೆ ಜಿಲ್ಲಾ ಉತ್ಸವ ಕಡೆಯಿಂದ ಜಿಲ್ಲಾಧಿಕಾರಿಗಳು ಮಾಲಾರ್ಪಣೆ ಮಾಡೋ ಮುಖಾಂತರ ನಾವೆಲ್ಲರೂ 10:30 ಆದಮೇಲೆ ನಮ್ಮ ನಮ್ಮ ಸಮಾಜ ಕಡೆಯಿಂದ ನಾವು ಮಾಲಾರ್ಪಣೆ ಮಾಡ್ತೀವಿ. ಮತ್ತು ಅಲ್ಲಿ ಸಾರ್ವಜನಿಕ ಒಂದು ಸಭೆ ಏರ್ಪಾಡು ಮಾಡಿದ್ದೀವಿ. ಅದು 1 ಗಂಟೆಯಾಗ ಮುಗಿಯುತ್ತದ. ಅಲ್ಲಿಂದ ನಾವು 4, 4:30ಗೆ ತಿಮ್ಮಾಪುರ ಸರ್ಕಲ್ನಿಂದ, ಪಟೇಲ್ ತಿಮ್ಮಾಪುರ ಸರ್ಕಲ್ನಿಂದ ಅಲ್ಲಿಂದ ಭವ್ಯ ಮೆರವಣಿಗೆ ಮೂಲಕ ಜಗಜೀವನ್ ರಾಮ್ ಜಯಂತಿ ಮೂರ್ತಿವರೆಗೆ ಅಲ್ಲಿಂದ ಮೆರವಣಿಗೆ ಮುಖಾಂತರ ಬರ್ತೀವಿ ಅಂತೇಳಿ ತಮ್ಮೆಲ್ಲ ಕಳಕಳಿಯಿಂದ ಮನವಿ ಮಾಡ್ತೀವಿ. ಮತ್ತು ನಮ್ಮ ಭಾಷೆಗೆ ಅವರಿಗೂ ಒಂದು ಪಾರ್ಟ್ನಲ್ಲಿ ಅವ್ರಿಗೂ ಒಂದು ಅಧ್ಯಕ್ಷ ಅಂತ ಮಾಡಿದ್ದೆವು. ಅವ್ರಿಗೆ ಈಗ ಎಲ್ಲರದ್ದು ಒಂದುಗೂಡಿಸಿ ಅವ್ರಿಗೆ ಕಾರ್ಯಾಧ್ಯಕ್ಷ ಅಂತ ಮಾಡಿದ್ದೀವಿ. ರಮೇಶ್ ವಾಡೇಕರ್ ಅವರಿಗೆ ಅಧ್ಯಕ್ಷ ಅಂತ ಮಾಡಿದ್ದೀವಿ. ಎಲ್ಲರೂ ಸಮಾಜ ಒಂದೇ ವೇದಿಕೆ ಮ್ಯಾಗಿದ್ದು ಎಲ್ಲ ಒಳ್ಳೆ ರೀತಿಯಿಂದ ನಾವು ಬಾಬಾ ಸಾಹೇಬ್ ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡ್ತೀವಿ ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ.
117ನೇ ಜಯಂತಿ ಉತ್ಸವ ಅಂಗವಾಗಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಎಲ್ಲ ಕೋರ್ ಕಮಿಟಿ ಕಡೆಯಿಂದ ಒಂದು ಅಥವಾ ಯುವಕರ ಕಡೆಯಿಂದ ಯಾರ ಕಡೆಯಿಂದ ತಪ್ಪಾಗಿ ಎರಡು ಗುಂಪಾಗಿದ್ದವು. ಅದರಲ್ಲಿ ಕೋರ್ ಕಮಿಟಿ ಮಾಡಿದ್ದು ಒಂದು, ಎಲ್ಲ ಸೇರಿ ಯುವಕರು ಒತ್ತಟ್ಟಿಯಾಗಿ ಇವರಿಗೆ ಮಾಡೋಂಥದ್ದು ಒಂದಾಗಿತ್ತು. ಹೀಗಾಗಿ ಗೊಂದಲದಲ್ಲಿ ಈ ಎರಡೂ ಸೇರಿ ಎರಡು ಜನ ಓಡಾಡ್ತದ್ದು ನೋಡಿ ನಮಗೆ ಸೊ ಸ್ವಲ್ಪ ಬೇಸರ ಆಯಿತು. ಇವಕ್ಕೆ ಎರಡು ಕೂಡಿಸಿ ಒಂದು ಮಾಡೋಣ ಅಂತೇಳಿ ಮತ್ತು ನಾವೆಲ್ಲರೂ ಹಿರಿಯರು ಸೇರಿ ಒಂದಾಗಿ ಅವರಿಬ್ಬರನ್ನು ಕರೆಸಿ ಒಬ್ರಿಗೊಬ್ಬರು ನೋಡಪ್ಪ ಇವತ್ತು ನೀವು ಇರ್ರಿ, ನೆಕ್ಸ್ಟ್ ನಿಮ್ಗೆ ಮಾಡೋಣ ಅಂತ ಹಿಂಗೆಲ್ಲ ತಿಳ್ಕೊಂಡು ನೀ ಕಾರ್ಯಾಧ್ಯಕ್ಷ ಅಧ್ಯಕ್ಷ ಆಗಿ ಎರಡು ಟೀಮ್ ಒಟ್ಟಿಗೆ ಹೋಗೋದ್ರಿಂದ ಒಂದು ಮಾದಿಗ ಸಮಾಜವನ್ನು ಗೌರವ ಬರುತ್ತದೆ. ಈ ರೀತಿ ಎರಡು ಆದರೆ ಅಂದ್ರೆ ನಮ್ಮ ಸಮಾಜಕ್ಕೆ ಗೌರವ ಬರಲ್ಲ ಅಂತೇಳಿ ತಿಳಿಸಿ ಹೇಳುತ್ತಾ ಇವತ್ತಿನ ದಿನ ಎರಡು ಜನ ಇಬ್ಬರು ಅಧ್ಯಕ್ಷರು ಒಂದಾಗಿ ಒಬ್ಬರು ಅಧ್ಯಕ್ಷರಾಗಿ ರಮೇಶ್ ವಾಡೇಕರ್ ಅವರನ್ನು ಅಧ್ಯಕ್ಷ ಮಾಡಿದ್ದೀವಿ, ಮತ್ತು ದತ್ತು ಭಾಸ್ಕರ್ ಅವರನ್ನು ಕಾರ್ಯಾಧ್ಯಕ್ಷ ಮಾಡಿ ಮುಂದುವರಿಸುತ್ತಾ ಅದು ಕೋರ್ ಕಮಿಟಿ ವತಿಯಿಂದ ಎಲ್ಲ ಹಿರಿಯರು ಸೇರಿ ಇವತ್ತು ಒಂದುಗೂಡಿಸಿ ಒಂದು ಕಡೆ ಎಲ್ಲರೂ ಹೋಗೋಣ ಅಂತೇಳಿ ಎಲ್ಲರಿಗೂ ಒಂದು ಮಾಡಿ ಇವತ್ತಿನ ದಿನ ಬಾಬು ಜಗಜೀವನ್ ಜಯಂತಿಯನ್ನು ವಿಜೃಂಭಣೆಯಿಂದ ಎರಡು ಗ್ರೂಪ್ ಒಂದೇ ಗ್ರೂಪವನ್ನು ಮಾಡಿ ಓಡಾಡ್ಲಕ್ಕೆ ಹಚ್ತಾ ಇದ್ದೀವಿ. ಬರ್ತಕ್ಕಂಥ 5ನೇ ತಾರೀಕು ಜಯಂತಿ ಉತ್ಸವವನ್ನು ಭವ್ಯ ಮೆರವಣಿಗೆಯೊಂದಿಗೆ ಆಚರಣೆ ಮಾಡ್ಬೇಕಂತೇಳಿ ನಾವು ನಮ್ಮ ಸಮಾಜ ವತಿಯಿಂದ ನಮ್ಮೆಲ್ಲ ಬಡಾವಣೆಗೆ ತಮ್ಮ ಮುಖಾಂತರ ತಿಳಿಸ್ತೇವೆ.